ಸಿನಿಮಾ ರಿಲೀಸೇ ಆಗಿಲ್ಲ, ರಿವ್ಯೂ ಬರೆಯೋದು, ನೆಗೆಟಿವ್ ಸ್ಪ್ರೆಡ್ ಮಾಡೋದೆಲ್ಲ. ಅವ್ರಿಗೆಲ್ಲ ಗುರು ದೇಶಪಾಂಡೆ ಸರ್ ಮಧ್ಯಾಹ್ನ ಒಂದು ಉತ್ತರ ಕೊಟ್ಟವ್ರೆ, ಏನು ಕಾರ್ಪೊರೇಟ್ ಬುಕ್ಕಿಂಗ್ ಮಾಡಿದ್ದಾರೆ, ಡೇಟು ಬುಕ್ಕಿಂಗ್ ಇಲ್ಲ, ಏನೇನೋ ಬರೀತಾ ಇದ್ದಾರೆ. ಅದಕ್ಕೆಲ್ಲ ನಿಮ್ಮ ಕಡೆಯಿಂದ ಒಂದು ಖಡಕ್ ಉತ್ತರ ಕೊಟ್ಟರೆ ಏನು ಕೊಡ್ತೀರಾ?
ಸರ್, ಖಡಕ್ ಉತ್ತರ ಡಿ ಬಾಸೇ ಕೊಡ್ತಾ ಇಲ್ಲ ಸರ್, ಸಿನಿಮಾ ಕೊಡ್ತಾ ಇದೆ ಸರ್. 1 ಗಂಟೆ 12 ಗಂಟೆ ಶೋ ಸ್ಟಾರ್ಟ್ ಆಗುತ್ತೆ ಸರ್. 3 ಗಂಟೆಗೆ ಬಂದಾಗ ಏನು ಆನ್ಸರ್ ಕೊಡ್ತೀರಾ ಸರ್? ನಮ್ಮ ಇಂಡಸ್ಟ್ರಿನ ನಾವೇ ಕಾಲು ಎಳ್ಕೊಳ್ಳೋಕ್ಕೆ ನಾವೇ ಬೇಕಾ ಅಲ್ವಾ? ಎಲ್ಲರೂ ಏನಂತ ಇದ್ದರೆ ಬದಲಾಗಬೇಕು, ಸಮಯ ಬಂದಿದೆ. ಬದಲಾಗಬೇಕು ಅಂತ ಹೇಳಿದಾಗ ಕಾಟೇರಿಗೂ ಸಪೋರ್ಟ್ ಮಾಡ್ತೀವಿ, ಭೀಮಾಗೂ ಸಪೋರ್ಟ್ ಮಾಡ್ತೀವಿ. ಆ ಮನಸ್ಥಿತಿಗಳು ಎಲ್ರಿಗೂ ಬರಬೇಕಾಗಿದೆ ಸರ್, ಪ್ರತಿಯೊಬ್ಬರಿಗೂ. ಅದು ಬಿಟ್ಟು ನಾನು ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಅದು ಆಗಿಲ್ಲ ಅನ್ನೋಕ್ಕಿಂತ ಕಲೆಕ್ಷನ್ ಹೇಳ್ತಾ ಇದ್ದೆ, ಪ್ರತಿಯೊಂದು ಸ್ಕ್ರೀನ್ಶಾಟ್ ಕಳಿಸ್ತಾ ಇದ್ದೀನಿ, ಎಲ್ಲಾಗಿದೆ ಅನ್ನೋದು ಸುಮ್ಮನೆ ಯಾರೂ ಮಾಡಲ್ಲ ಸರ್. ಅವ್ರು ಮಾಡ್ತಾರೆ ಅಂದರೆ ಇನ್ನೂ ಖುಷಿನೇ. ನಾವೆಲ್ಲೋ ಡಿ ಬಾಸ್ ಅಭಿಮಾನಿಗಳು ಬೆಳೀತಾ ಇದ್ದಾರೆ ಅನ್ನೋ ಅರ್ಥ, ಡಿ ಬಾಸ್ ಅವರು ಇನ್ನೂ ಎತ್ತರಕ್ಕೆ ಹೋಗ್ತಾರೆ ಅನ್ನೋ ಅರ್ಥ. ಬೇಡ ಸರ್, ಎಲ್ಲರೂ ಇರೋದೇ ಕನ್ನಡ ಅನ್ನ ತಿಂತೀವಿ. ಕೆಲವೇ ನಿರ್ಮಾಪಕರು, ಕೆಲವೇ ನಿರ್ದೇಶಕರುಗಳಿದ್ದಾರೆ. It's A request ಅಂತ ಅನ್ಕೋತೀನಿ. ಒಂದು ಒಳ್ಳೆ ಪಾಸಿಟಿವ್ ಕಾಮೆಂಟ್ ಹಾಕಿ ನಮ್ಮ ಇಂಡಸ್ಟ್ರಿ ತಿರುಗಿ ನೋಡೋಕ್ಕೆ, ಯಾರು ತಿರುಗಿ ನೋಡೋ ಮಟ್ಟಕ್ಕೆ ಬೆಳೀತಾ ಇದೆ, ಅದಕ್ಕೊಂದು ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಸೊ ಮಹೇಶ್ ಅವರ ಉತ್ತರ ಏನು ಅಂತ ಅಂದ್ರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಂಪಿಟೇಷನ್ ಕನ್ನಡ ಇಂಡಸ್ಟ್ರಿಯಲ್ಲ, ಕನ್ನಡ ಇಂಡಸ್ಟ್ರಿ ಎಲ್ಲ ಸೇರ್ಕೊಂಡು ಬೇರೆ ಲ್ಯಾಂಗ್ವೇಜಿಗೆ ನಾವು ಉತ್ತರ ಕೊಡ್ತಾ ಇದೀವಿ. ಎಲ್ಲ ನಾವು ಒಂದೇ.
ನಾವೆಲ್ಲರೂ ಒಂದೇ ಸರ್, ಎಲ್ಲ ಒಂದೇ. ಎರಡೋ ಮೂರೋ ಒಂದು ಹುಳಗಳೇನು ಮಾಡ್ತವೆ, ಈ ಥರ ಕೆಲಸಗಳು ಮಾಡಿದಾಗ ಎಲ್ಲರೂ ಅಂತ ಹೇಳ್ತಾರೆ. ಬಟ್ ಇವತ್ತು ಸರ್ ತುಂಬ ಜನ ಕಾಟೇರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಗೆಲ್ಲಿ ಅಂತ ಇದ್ದಾರೆ. ಡಿ ಬಾಸ್ ಸರ್ ಎಲ್ಲ ಸಿನಿಮಾಗೂ ಬಂದು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವರಿಂದ ಆ ಥರ ಆಗ್ತಾ ಇದೆ, ಬಟ್ ಅದರಿಂದ ಏನೂ ಆಗಲ್ಲ ಸರ್. 3 ಗಂಟೆಗೆ ನಾನು ಹೇಳ್ತೀನಲ್ಲ ಸರ್, ಈ kaatera ಸಿನಿಮಾ ಹಿಡಿದು ನಿಲ್ಸೋಕ್ಕೆ ಯಾರ ಕೈಲೂ ಆಗಲ್ಲ ಸರ್. ಅಷ್ಟು ಸೂಪರಾಗಿ ಬಂದಿದೆ ಸಿನಿಮಾ, ಅಷ್ಟು ಒಂದು ಅಚ್ಚುಕಟ್ಟಾದ ಸಿನಿಮಾ, ಫ್ಯಾಮಿಲಿ ಸಿನಿಮಾ. ಸೊ ಇದಕ್ಕಿಂತ ಇನ್ನೇನು ಆನ್ಸರ್ ಬೇಕಾಗಿಲ್ಲ ಸರ್. ಇದು ಒಳ್ಳೆ ರಿವ್ಯೂ ಹೋಗ್ತಾರೆ, ಕೆಟ್ಟ ರಿವ್ಯೂ ಹಿಂದೆ ಹೊಟ್ಟೋಗುತ್ತೆ ಸರ್. ಇವತ್ತಿನ ನಾನು ರಾಕ್ಲೈನ್ ಸರ್ ಆಫೀಸಲ್ಲಿ ಬಂದೆ, 389 ಸಿಂಗಲ್ ಥಿಯೇಟರು, 72 ಮಲ್ಟಿಪ್ಲೆಕ್ಸು, 1670 ಶೋ ಏಕಕಾಲದಲ್ಲಿ, 21 ಅಂದರೆ ಮಧ್ಯರಾತ್ರಿ ಈಗ 12 ಗಂಟೆಗೆ ಕರ್ನಾಟಕದಲ್ಲಿ 21 ಶೋಗಳು ಮಿಡ್ ನೈಟ್ ಶೋ ಆಗ್ತಾಯಿದೆ. 3 ಗಂಟೆಗೆ 43 ಶೋಗಳು, 4 ಗಂಟೆಗೆ 77 ಶೋಗಳು, 89 ಶೋಸ್ 5 ಗಂಟೆಗೆ, 105 ಶೋ 6 ಗಂಟೆಗೆ ಆಗ್ತಾಯಿದೆ. ಅವರ್ ಟು ಅವರ್ ಶೋಗಳಿದೆ ಸರ್. ಇನ್ನು ಎಂಟೈರ್ 1670 ಶೋ ನಾಳೆ 77% ಹೌಸ್ಫುಲ್ ಆಗಿದೆ ಸರ್. ಮೊದಲ ಬಾರಿಗೆ ಅಂದರೆ ಈ ಬೇಗ ಆಗಿರೋದು ಅಂದರೆ 3 ದಿನಗಳ ಕಾಲ ಏನು ಥಿಯೇಟ್ರ್ ಮಾರುತಿ ಥಿಯೇಟ್ರ್ ತುಮಕೂರಲ್ಲಿದೆ, 3 ದಿನದ 15 ಶೋಗಳು ಹೌಸ್ಫುಲ್ ಆಗೋಗಿದೆ. ಖುಷಿ ಆಗುತ್ತೆ. ರಾಕ್ಲೈನ್ ಸರ್ ಮುಖದಲ್ಲಿ ಒಂದು ಖುಷಿ ಇತ್ತು. ನಾನು ಅವ್ರ ಆಫೀಸ್ಗೆ ಹೋಗಿ ಮಾತಾಡ್ಸ್ಕೊಂಬಂದಾಗ.